ರಕ್ತ ಚಂದ್ರಗ್ರಹಣವನ್ನ ನೋಡೋದಕ್ಕೆ ಜನರು ಕಾತುರದಿಂದ ಕಾಯ್ತಿದ್ದಾರೆ. ವರ್ಷದ ಎರಡನೇ ಮತ್ತು ಕೊನೆಯ ಖಗ್ರಾಸ ಚಂದ್ರಗ್ರಹಣವಿದು. ನೋಡಿ, ರಕ್ತ ಚಂದ್ರಗ್ರಹಣ ಕೌತುಕ ನೋಡೋದಕ್ಕೆ ಜನರು ಕಾತುರದಿಂದ ಕಾಯ್ತಿದ್ದಾರೆ. ವರ್ಷದ ಎರಡನೇ ಮತ್ತು ಕೊನೆಯ ಖಗ್ರಾಸ ಚಂದ್ರಗ್ರಹಣವಿದು. ಕೆಂಪು ಬಣ್ಣದಲ್ಲಿ ಗೋಚರಿಸಲಿದ್ದಾನೆ ರಕ್ತ ಚಂದ್ರ. ಭಾರತದಲ್ಲಿ ಬಹುತೇಕ ದೇವಸ್ಥಾನಗಳಿಗೆ ಬೀಗವನ್ನ ಹಾಕಲಾಗಿದೆ. ಪೂಜೆ ಕೂಡ ನಡೆಯೋದಿಲ್ಲ, ಭಕ್ತರಿಗೆ ದೇವರ ದರ್ಶನ ಕೂಡ ಇರೋದಿಲ್ಲ. ಬೆಂಗಳೂರಿನ ನೆಹರು ತಾರಾಲಯದಲ್ಲಿ ಇನ್ನೊಂದ್ ಕಡೆ ವೀಕ್ಷಣೆಗೆ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನೋಡಿ, ರಕ್ತ ಚಂದ್ರಗ್ರಹಣವನ್ನ ನೋಡೋದಕ್ಕೆ ಜನರು ಕಾತುರದಿಂದ ಕಾಯ್ತಿದ್ದಾರೆ. ವರ್ಷದ ಎರಡನೇ ಮತ್ತು ಕೊನೆಯ ಖಗ್ರಾಸ ಚಂದ್ರಗ್ರಹಣ ಹಾಗೆ ಪೂರ್ಣ ಚಂದ್ರಗ್ರಹಣ ಕೂಡ ಹೌದು. ಕೆಂಪು ಬಣ್ಣದಲ್ಲಿ ಇವತ್ತು ಚಂದ್ರ ಗೋಚರಿಸ್ತಾನೆ. ಭಾರತದಲ್ಲಿ ಬಹುತೇಕ ದೇವಸ್ಥಾನಗಳನ್ನ ಮುಚ್ಚಲಾಗಿದೆ. ಸೂತಕ ಅನ್ನುವಂತಹ ಕಾರಣದಿಂದಾಗಿ ಭಾರತದಲ್ಲಿ ಬಹುತೇಕ ದೇವಸ್ಥಾನಗಳಿಗೆ ಬೀಗ ಹಾಕಲಾಗಿದೆ. ಈಗ ಪೂಜೆ ನಡೆಯೋದಿಲ್ಲ, ಇನ್ನೊಂದ್ ಕಡೆ ಭಕ್ತರಿಗೆ ದೇವರ ದರ್ಶನ ಕೂಡ ಇರೋದಿಲ್ಲ. ಹಾಗೆ ಬೆಂಗಳೂರಿನ ನೆಹರು ತಾರಾಲಯದಲ್ಲಿ ಚಂದ್ರಗ್ರಹಣದ ವೀಕ್ಷಣೆಗೆ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನೋಡಿ, ಆಕಾಶದಲ್ಲಿ ನಿತ್ಯವೂ ಹಾಲಿನಂತೆ ಹೊಳಿತಿದ್ದಂತಹ ಚಂದ್ರ ಇವತ್ತು ರಕ್ತದ ಬಣ್ಣಕ್ಕೆ ತಿರುಗ್ತಾನೆ. ಇವತ್ತು ಭಾರತ ಸೇರಿ ಆಸ್ಟ್ರೇಲಿಯಾ, ಅಮೆರಿಕ ಹಾಗೆ ನಾನಾ ದೇಶಗಳಲ್ಲಿ ಖಗ್ರಾಸ ಚಂದ್ರಗ್ರಹಣ ಗೋಚರವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಹಾಗೂ ಕೊನೆಯ ಚಂದ್ರಗ್ರಹಣ ಇದು. ಇವತ್ತು ಸಂಪೂರ್ಣ ಚಂದ್ರಗ್ರಹಣವಾಗಿರಲಿದ್ದು, ಈ ಗ್ರಹಣದ ಸಮಯದಲ್ಲಿ ಚಂದ್ರನು ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗ್ತಾನೆ, ಅಂದ್ರೆ ರೆಡ್ ಕಲರ್ ಆಗಿ ಕಾಣಿಸ್ತಾನೆ. ಇವತ್ತು ರಾತ್ರಿ ಸಂಭವಿಸಲಿರುವಂತಹ ಚಂದ್ರಗ್ರಹಣವು ವಿಶೇಷವಾದ ಪೂರ್ಣ ಚಂದ್ರಗ್ರಹಣವಾಗಿರುತ್ತೆ. ಈ ಗ್ರಹಣವು ಚಂದ್ರನನ್ನ ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ರಕ್ತ ಚಂದ್ರಗ್ರಹಣ ನೋಡೋದಕ್ಕೆ ಜನರು ಕಾತುರದಿಂದ ಕಾಯ್ತಿದ್ದಾರೆ. ಇವತ್ತು ಕೆಂಪು ಬಣ್ಣದಲ್ಲಿ ಗೋಚರಿಸಲಿದ್ದಾನೆ ರಕ್ತಚಂದ್ರ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದೀಪ್ತಿ, ಒಂಬತ್ತು ಐವತ್ತೇಳಕ್ಕೆ ಆರಂಭ ಆಗುವ ಆಗ್ತಿರುವಂತಹ ರಕ್ತ ಆ ಬಣ್ಣದ ಚಂದ್ರಗ್ರಹಣ ಏನಿದೆಯೋ ಅದು ಸಾಮಾನ್ಯವಾಗಿ ಜನರು ನೋಡ್ಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ಕಾತುರದಿಂದ ಕಾಯ್ತಾ ಇದ್ದಾರೆ. ವಿಜ್ಞಾನಿಗಳು ಹೇಳುವ ಪ್ರಕಾರವಾಗಿ ಈ ಚಂದ್ರಗ್ರಹಣವನ್ನ ಯಾರ್ ಬೇಕಾದ್ರೂ ನೋಡ್ಬೋದು. ಅದು ಅದು ಒಂದ್ ರೀತಿಯಾದಂತಹ ಕೌತುಕದ ಕ್ಷಣಗಳು. ಆ ಕೌತುಕದ ಕ್ಷಣಗಳು ಮತ್ತೆ ಒಂದು ವರ್ಷ ಕಾಯ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇದು ವರ್ಷದ ಎರಡನೇ ಚಂದ್ರಗ್ರಹಣ ಜೊತೆಗೆ ವರ್ಷದ ಅಂತಿಮವಾದಂತಹ ಒಂದು ಚಂದ್ರಗ್ರಹಣ ಎನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಕ್ಷಣಗಳನ್ನ ನೋಡ್ಕೊಳ್ಳಿಕ್ಕೆ ಮತ್ತೆ ಒಂದು ವರ್ಷ ಕಾಯ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ವಿಜ್ಞಾನಿಗಳು ಹೇಳ್ತಾ ಇರುವಂತದ್ದು. ಜೊತೆಗೆ ವಿಜ್ಞಾನಿಗಳ ಪ್ರಕಾರವಾಗಿ ಈ ಚಂದ್ರಗ್ರಹಣವನ್ನ ನೋಡಿದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ ಆ ಎನ್ನುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತ ಒಂದು ಮಾಹಿತಿ ಕೊಡ್ತಾ ಇದ್ರೆ, ಶಾಸ್ತ್ರೋಕ್ತ ಒಂದು ಪದ್ಧತಿ ಏನಿದೆಯೋ ಆ ಶಾಸ್ತ್ರೋಕ್ತ ಪದ್ಧತಿಯಲ್ಲಿ ಗರ್ಭಿಣಿ ಆ ಹೆಂಗಸರು ಏನಿರ್ತಾರೋ ಹೆಂಗಸರು ಸೇರಿದಂತೆ ಸಣ್ಣ ಪುಟ್ಟ ಮಕ್ಕಳು ಈ ಚಂದ್ರಗ್ರಹಣವನ್ನ ನೋಡಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಅರ್ಚಕರು ಆ ಏನಿದಾರೋ ಅವರು ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು. ಜೊತೆಗೆ ಆ.
ರಾಶಿ ಫಲದಲ್ಲಿ ನೋಡೋದಾದ್ರೆ ಒಂದಷ್ಟು ರಾಶಿ ರಾಶಿ ಇರುವಂತಹ ಏನ್ ಜನರೇನಿರ್ತಾರೋ ಆ ಜನರು ಈ ಒಂದು ಸನ್ನಿವೇಶವನ್ನ ನೋಡ್ಕೊಂಡು ನೋಡಬಾರ್ದು. ಒಂಬತ್ತು ಐವತ್ತೇಳಕ್ಕೆ ಆರಂಭವಾಗುವಂತಹ ಈ ಒಂದು ರಕ್ತ ಬಣ್ಣದ ರಕ್ತ ವರ್ಣದ ಚಂದ್ರಗ್ರಹಣ ಏನಿದೆಯೋ ಇದನ್ನ ನೋಡಿದ್ರೆ ಅವರ ರಾಶಿಯಲ್ಲಿ ಒಂದಷ್ಟು ಆ ನೆಗೆಟಿವ್ ಥಿಂಗ್ಸ್ಗಳು ಉದ್ಭವ ಆಗ್ಬೋದು, ಸೃಷ್ಟಿ ಆಗ್ಬೋದು ಎನ್ನುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಆ ನೆಗೆಟಿವ್ ಥಿಂಗ್ಸ್ ಗಳನ್ನ ಹೇಳ್ತಾ ಇದ್ದಾರೆ. ಈ ಒಟ್ಟಾರೆಯಾಗಿ ಈ ಒಂದು ವಿಚಾರಗಳನ್ನ ಹೊರತುಪಡಿಸಿ ನೋಡೋದಾದ್ರೆ ಈ ಒಂದು ಕೌತುಕದ ಕ್ಷಣವನ್ನ ಸಾರ್ವಜನಿಕವಾಗಿ ನೋಡೋದಾದ್ರೆ ಸಾಕಷ್ಟು ಜನ ಕಾತುರದಿಂದ ಕಾಯ್ತಾ ಇದ್ದಾರೆ. ಈಗ ಅಂದ್ರೆ ಹಾಲಿನ ರೂಪದಲ್ಲಿ ಪ್ರತಿನಿತ್ಯವೂ ಕೂಡ ಏನ್ ಚಂದ್ರ ಏನ್ ಕಾಣ್ತಾ ಇದನೋ ಆ ಚಂದ್ರ ಇವತ್ತು ಒಂಬತ್ತು ಐವತ್ತೇಳಕ್ಕೆ ಅಂದ್ರೆ ರಾತ್ರಿ ಏನಿದೆಯೋ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಆತನ ಅಂದ್ರೆ ಚಂದ್ರನ ಬಣ್ಣ ಸಂಪೂರ್ಣವಾಗಿ ಬ್ಲಡ್ ರೂಪದಲ್ಲಿ, ರಕ್ತದ ರೂಪದಲ್ಲಿ ಚಂದ್ರ ಸಂಪೂರ್ಣವಾಗಿ ಚೇಂಜ್ ಆಗ್ತದೆ. ಆ ಚಂದ್ರವನ್ನ ಆವರಿಸುವಂತ ಸೂರ್ಯ ಏನಿದನೋ ಆ ಒಂದು ಕೌತುಕದ ಕ್ಷಣವನ್ನ ನೋಡ್ಕೊಳ್ಳಿಕ್ಕೂ ಕೂಡ ಜನ ಕಾತುರದಿಂದ ಕಾಯ್ತಾ ಇದ್ದಾರೆ. ಜೊತೆಗೆ ಬೆಂಗಳೂರಿನ ನೆಹರು ತಾರಾಲಯ ಏನಿದೆಯೋ ಪ್ರತಿ ಬಾರಿಯೂ ಕೂಡ ಗ್ರಹಣ ಅಂತ ಬಂದಾಗ ಸೂರ್ಯಗ್ರಹಣ ಆಗ್ಬೋದು, ಚಂದ್ರಗ್ರಹಣ ಆಗ್ಬೋದು, ಈ ಒಂದು ಆ ಸನ್ನಿವೇಶಗಳಲ್ಲಿ ಸಾರ್ವಜನಿಕವಾಗಿ ತೋರ್ಸ್ಲಿಕ್ಕೂ ಕೂಡ ಮುಂದಾಗುವಂತ ಕೆಲಸ ಈ ಒಂದು ಆ ಒಂದು ಸ್ಥಳದಲ್ಲಿ ಏನು ನೆಹರು ತಾರಾಲಯ ಇದೆಯಲ್ಲ ಇಲ್ಲಿ ವಿಜ್ಞಾನಿಗಳು ಜನರು ನೋಡ್ಲಿಕ್ಕೆ, ಮಕ್ಕಳು ನೋಡ್ಲಿಕ್ಕೆ ಕೌತುಕವನ್ನ ಕಣ್ತುಂಬಿಕೊಳ್ಬೋದು ಎನ್ನುವಂತ ನೇರವಾಗಿ ಆ ಅವಕಾಶವನ್ನ ಕಲ್ಪಿಸುವಂತ ಕೆಲಸ ಮಾಡ್ತಾರೆ. ಅದೇ ರೀತಿ ಇವತ್ತು ಕೂಡ ಅದೇ ರೀತಿಯಾದಂತ ಒಂದು ಅವಕಾಶವನ್ನ ಕಲ್ಪಿಸುವಂತ ಕೆಲಸ ನೆಹರು ತಾರಾಲಯ ಮಾಡಿರುವಂತದ್ದು. ಜೊತೆಗೆ ಸ್ಪಾಟ್ ನಲ್ಲಿ ಒಂಬತ್ತು ಐವತ್ತೇಳಕ್ಕೆ ಏನೋ ಪ್ರಾರಂಭ ಆಗೋಕ್ಕೂ ಮುನ್ನವೇ ಒಂಬತ್ತು ಮೂವತ್ತಕ್ಕೆಲ್ಲವೂ ಕೂಡ ಜನರು ಸೇರುವಂತ ಸಾಧ್ಯತೆ ಇದೆ. ಅಲ್ಲಿ ಒಂದು ಸ್ಥಳದಲ್ಲಿ ಪ್ರತಿಯೊಂದು ಸನ್ನಿವೇಶವನ್ನ ಜೊತೆಗೆ ಈ ಒಂದು ಬ್ಲಡ್ ಮೂನ್ ಚಂದ್ರಗ್ರಹಣ ಏನಿದೆಯೋ ಈ ಚಂದ್ರಗ್ರಹಣ ಯಾಕೆ ಬರುತ್ತೆ, ಚಂದ್ರ ಚಂದ್ರನ ಸುತ್ತು ಆವರಿಸುವಂತಹ ಸೂರ್ಯ ಕಿರಣಗಳು ಯಾಕೆ ಈ ರೀತಿ ಕಲರ್ ಅನ್ನ ತಿರುಗುತ್ತೆ, ಕಲರ್ ರೂಪದಲ್ಲಿ ಚಂದ್ರನ ಆವರಿಸುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಇದಕ್ಕೆ ಸೂಕ್ತವಾದಂತಹ ಕಾರಣ ಎನ್ನುವ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನ ವಿಜ್ಞಾನಿಗಳು ಸ್ಥಳದಲ್ಲೇ
ಇನ್ನು ಮಂಜುನಾಥ್, ಸಾಕಷ್ಟು ಮೋಡ ಕವಿದಂತಹ ವಾತಾವರಣ ಇದೆ ರಾಜ್ಯದಲ್ಲಿ, ಈಗಲೂ ಕೂಡ ಚಂದ್ರಗ್ರಹಣವನ್ನ ನೋಡಬಹುದಾ?
ಖಂಡಿತವಾಗೂ ದೀಪ್ತಿ, ಸದ್ಯಕ್ಕೆ ಮೋಡ ಕವಿದಿದ್ರು ಕೂಡ ಈಗ ಮಳೆ ಇವತ್ತಿನ ರಾತ್ರಿ ನೋಡೋದಾದ್ರೆ ಮಳೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಎನ್ನುವಂತಹ ಮಾಹಿತಿಯನ್ನ ಹವಾಮಾನ ಇಲಾಖೆ ಹೇಳಿರುವಂತಹ ಕಾರಣದಿಂದಾಗಿ ಈಗಿರುವಂತಹ ಮೋ ಮೋಡಗಳು ಸವಿ ಸರಿದು ಹೋಗುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಚಂದ್ರ ಸಂಪೂರ್ಣವಾಗಿ ಕಾಣಿಸ್ತಾನೆ. ಕಾಣಿಸಿದಾದ ಬಳಿಕ ಒಂಬತ್ತು ಐವತ್ತೇಳು ಹತ್ತು ಗಂಟೆ ಸುಮಾರಿಗೆ ಯಾವುದೇ ರೀತಿಯಾದಂತಹ ಮೋಡಗಳಿರೋದಿಲ್ಲ. ಚಂದ್ರನ ಕೌತುಕದ ಕ್ಷಣಗಳನ್ನ ನೋಡ್ಬೋದು, ಕಣ್ತುಂಬಿಕೊಳ್ಬೋದು ಎನ್ನುವಂತ ಮಾಹಿತಿಯನ್ನು ಕೂಡ ಸದ್ಯಕ್ಕಂತೂ ಕೊಡಲಾಗ್ತಾ ಇದೆ. ಜೊತೆಗೆ ನೆಹರು ತಾರಾಲಯದಲ್ಲಿ ಯಾವುದೇ ಮೋಡ ಕವಿದಿದ್ರು ಕೂಡ ಅದು ಅಡ್ಡ ಅಂದ್ರೆ ಅಲ್ಲಿರುವಂತಹ ಒಂದು ತಂತ್ರಜ್ಞಾನದ ಮೂಲಕವಾಗಿ ನೇರವಾಗಿ ಪ್ಲಾನೆಟೋರಿಯಂ ಅಲ್ಲಿ ನೋಡುವಂತ ಅವಕಾಶ ಜನರಿಗೂ ಕೂಡ ಕಲ್ಪಿಸುವಂತ ಕೆಲಸ ಆಗಿದೆ. ಹೀಗಾಗಿ ನಾ ನಾಡಿನ ಜನ ಸೇರಿದಂತೆ ಭಾರತ, ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ ಸೇರಿದಂತೆ ಸಾಕಷ್ಟು ದೇಶಗಳಲ್ಲಿ ಈ ಒಂದು ಕ್ಷಣವನ್ನ ನೋಡ್ ನೋಡ್ಲಿಕ್ಕೂ ಕೂಡ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಸಾಕಷ್ಟು ದೇಶಗಳಲ್ಲಿ ಈ ಚಂದ್ರಗ್ರಹಣ ಕಾಣಿಸುವಂತ ಕಾರಣದಿಂದಾಗಿ ಬ್ಲಡ್ ರೂಪದಲ್ಲಿ, ರಕ್ತದ ರೂಪದಲ್ಲಿ ಚಂದ್ರ ಆವರಿಸುವಂತ ಕ್ಷಣಕ್ಕೆ ಸದ್ಯಕ್ಕಂತೂ ಕಾಯ್ತಾ ಇದ್ದಾರೆ ದೀಪ್ತಿ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.